ಏನು ಮಲ್ಕೇಡದಲ್ಲಿ ರಾಜೇಶ್ ಅಲ್ಟ್ರಾಟೆಕ್ ಸಿಮೆಂಟ್ ಕಾರ್ಖಾನೆಯಲ್ಲಿ ಏನು ಸುಮಾರು ವರ್ಷಗಳಿಂದ ಕಾರ್ಮಿಕರು ನೋವು ಅನುಭವಿಸ್ತಾ ಇದ್ರು ಆ ಹೋರಾಟ ಏನ್ ನಾವು ಸತತ ಹದಿನೇಳು ದಿನ ಧರಣಿ ಮಾಡಿ ಆ ಹೋರಾಟ ಸಕ್ಸಸ್ ಮಾಡಿದಿವಿ ಹಾಗೆ ನಮ್ಮ ಸಂಘಟನೆ ಹೆಂಗಿದೆ ಅಂದ್ರೆ ಯಾವುದೇ ಕಾರಣಕ್ಕೂ ಯಾವುದೇ ಒಂದು ಆಮಿಕ್ಷೆಗೆ ಒಳಗಾಗಿದ್ದೇನೆ ಆ ಅನ್ಯಾಯದ ವಿರುದ್ಧ ನೊಂದವರ ಪರ ನಾವು ಕೆಲಸ ಮಾಡ್ತಾ ಇದೀವಿ ಸೊ ನೀವು ಬೊಗಳ ನಾಯಿಗಳು ಹೆಗ್ ಬೊಗಳೇ ಇರುತ್ತೆ ನಮ್ ಕೆಲಸ ನಾವು ಮಾಡ್ತಾನೆ ಇರ್ತೀವಿ ಅಂತ ಈ ನಿಟ್ಟಿನಲ್ಲಿ ಹೇಳಕ್ಸ್ ವಿಚಾರದಲ್ಲಿ ನಮಗೆ ಲಕ್ಷಾನ್ ಗಂಟಲೆ ದುಡ್ಡು ಕೊಡಕ್ ಬಂದ್ರು ಕೂಡ ನಾವು ಯಾವ್ದೇ ಆಮಿಷಗೆ ಒಳಗಾಗ್ತೇನೆ ನಾವು ನಂದವರ ಪರ ಕಾರ್ಮಿಕರ ಪರವಾಗಿ ನಿಂತು ಅವ್ರಿಗೆ ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದೀವಿ ಒಂದು ಕಿಡಿಗೇಡಿಗಳು ಅವ್ರು ಏನ್ ಬಂದಿದ್ರು ನಮ್ಮನ್ನ ಬಗ್ಗಿಸ್ಬೇಕು ದುಡ್ಡಿಂದ ಖರೀದಿ ಮಾಡ್ತೀನಿ ಅಂತ ಹೇಳಿ ಕೆಲವೊಂದು ನಾಯಕರು ಬಂದಿದ್ರು ಸೊ ಅವ್ರು ಬಂದ್ರು ಕೂಡ ನಾವು ಅವ್ರಿಗೆ ಬಗ್ದೇನೆ ನಾವು ಅವರಿಗೆ ಅವ್ರ ಮುಖಕ್ಕೆ ಒಂದು ಅಹ್ ಶೆಡ್ ಹೊಡೆದ ತರ ಅವರಿಗೆ ನಾವು ಕಾರ್ಮಿಕರಿಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡಿದೀವಿ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರಿಗೆ ನಾವು ಯಾವಾಗಲೂ ಚಿರಾಣೆ ಹಾಗೂ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ನಮ್ಮ ಇಡೀ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಲ್ಲದೆ ನಮ್ಮ ಕಲಬುರಗಿ ಜಿಲ್ಲೆಯಲ್ಲಿ ನಾವು ನೊಂದವರ ಪರ ಅನ್ಯಾಯದ ವಿರುದ್ಧ ನಾವು ಕೆಲಸ ಮಾಡ್ತೀವಿ ನೀವು ಎಷ್ಟೇ ಅಪಪ್ರಚಾರ ಮಾಡಿದ್ರು ನಮ್ಮ ಸಂಘಟನೆ ಇನ್ನೂ ಮೇಲೆ ಹೋಗಿ ಹೋಗುತ್ತೆ ಅಂತ ಈ ಸಂದರ್ಭದಲ್ಲಿ ಸಂಘಟನೆ ಪದಾಧಿಕಾರಿಗಳು ಕಷ್ಟಪಟ್ಟು ಕೆಲಸ ಮಾಡಿದರೆ ಒಂದು ನಮ್ಮ ಸೇಡಮ್ ಮಲ್ಕೇಡ್ ಸಿಮೆಂಟ್ ಫ್ಯಾಕ್ಟ್ರಿಗೆ ಸಂಬಂಧಪಟ್ಟಂಗೆ ಸುಮಾರು ಎಂಟುನೂರು ಕಾರ್ಮಿಕರಿಗೆ ಮಾನ್ಯ ಕಾರ್ಮಿಕ ಸಚಿವರಾದಂತಹ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ನ್ಯಾಯ ಕೊಡುವಂತ ಕೆಲಸನ ಈ ವರ್ಷದಲ್ಲಿ ನಮ್ಮ ಅಂಬೇಡ್ಕರ್ ಸೇವಾ ಸಮಿತಿ ಪದಾಧಿಕಾರಿಗಳು ಜಿಲ್ಲಾಧ್ಯಕ್ಷರು ಮತ್ತು ಇವರು ಮತ್ತೆ ಎಲ್ಲ ನಮ್ಮ ಸಂಘಟನೆ ಯಾವಾಗ್ಲೂ ಜೊತೆಲಿರ್ತಾರೆ ನಮ್ಮ ಸಂತೋಷ ನೇತೃತ್ವದಲ್ಲಿ ನಾವು ಸಕ್ಸಸ್ ಆಗಿದ್ದೀವಿ ಸುಮಾರು ಒಂದು ಆರ್ನೂರಿಂದ ಎಂಟುನೂರು ಜನ ಕಾರ್ಮಿಕರಿಗೆ ಸೂರು ಕಲ್ಪಿಸುವಂತ ಕೆಲಸನ ಮಾಡಿದ್ದೇವೆ ಅದಕ್ಕೆ ನ್ಯಾಯ ಕೊಡುವಂತ ಕೆಲಸ ಮಾಡಿದ್ದೀವಿ ಒಂದು ವಿಷಯ ಸಾಮಾಜಿಕ ಜಾಲತಾಣ ಹಂಗೆ ಅವ್ರ ಕೆಲಸ ಅದು ಈಗ ಅವ್ರ ಕೆಲ್ಸ ಅವ್ರ್ ಮಾಡ್ಕೊಂತಾ ಇರ್ಬೇಕು ಈಗ ಅವ್ರ ಏನ್ ಪಣ ತೊಟ್ಟಿರೋದ ಒಂದ್ ದಿನಕ್ ಒಂದೊಂದ್ ವಿಡಿಯೋ ಸಂದೇಶ ಇರುತ್ತ ಬಿಡ್ತಾ ಇರೋಣ ಬಿಡ್ತಾ ಇರೋಣ ಅಂತ ಈಗ ನಾವೇನ್ ಹೇಳ್ತೀವಿ ಅಂದ್ರೆ ಒಂದ್ ದಿನಕ್ ಬೇಡಪ್ಪ ಒಂದೊಂದ್ ನಿಮಿಷಕ್ ಒಂದೊಂದ್ ಬಿಡ್ರಿ ಏನ್ ಸಂತೋಷ ಒಂದೊಂದ್ ನಿಮಿಷಕ್ ಒಂದೊಂದ್ ವಿಡಿಯೋ ಬಿಡ್ರಿ ನಿಮ್ ಕೆಲ್ಸ ನೀವ್ ಮಾಡ್ಕೊಳ್ರಿ ಈಗ ಕೆಲವರು ಬೊಗಳ ಬೇಡ ಅಂದ್ರೆ ಅವ್ರ ಸುಮ್ನೆ ತೊಗತಾರ ಅಲ್ವಾ ಅವ್ರ ಕೆಲ್ಸ ಅವ್ರು ಮಾಡ್ಕೊಂತಾರೆ ನಮ್ ಕೆಲ್ಸ ಈಗ ನೋಡಿ ಯಾರಾದ್ರೂ ಅನ್ಕೊಂಡಿದ್ರ ಎಂಟ್ನೂರು ಜನ ಕಾರ್ಮಿಕರಿಗೆ ಇಲ್ಲಿ ಅಲ್ಲಿ ಇರುವಂತ ಕಾರ್ಮಿಕರಿಗೆ ನಮ್ ಸಂಘಟನೆಯಿಂದ ನ್ಯಾಯ ಸಿಗುತ್ತೆ ಅಂತ ಸಿಕ್ತಲ್ವಾ ಹೋರಾಟಗಾರರಿಗೆ ಮೊದಲಿಗೆ ಬರೋದೇನಂದ್ರೆ ಅಪಪ್ರಚಾರ ಅವಮಾನ ಏನ್ ಮಾಡಿಲ್ಲ ಅಂದ್ರೂ ಬೇಕಾಗಿ ಅವಮಾನ ಮಾಡೋದು ಜನ ಎರಡನೇದೇನಂದ್ರೆ ಅವನ ರೋಲ್ ಕಾಲ್ ಮಾಡ್ತಾನೆ ಅದ್ ಮಾಡ್ತಾನೆ ಇದ್ ಮಾಡ್ತಾನೆ ಅನ್ನೋದು ಮೂರ್ನೇದೇನಂದ್ರೆ ಬೀದಿ ಶವ ಆಗೋದು ಯಾವನೋ ಒಬ್ಬನ್ ಬರ್ತಾನೆ ಏ ಇವನೇನೋ ಬಡವ್ರು ಬರುವಾಗ ನಿಂತ್ಕೊಂಡು ಹೋರಾಟ ಮಾಡೋದ ಅಂತ ಹೇಳ್ಬಿಟ್ಟು ನಡಿ ರೋಡಲ್ಲಿ ಕೊಂಡ್ ನಾವ್ ಹೇಳಂತದ್ದ ಏನಂದ್ರೆ ಸಾವಿರ ಜನ ಸಾವಿರ ಮಾಡ್ಕೊಳ್ಳಿ ನಮ್ ಕೆಲ್ಸ ನಾವು ನಿರಂತರವಾಗಿ ಮಾಡ್ತಾ ಇರ್ತೀವಿ ಯಾವುದೇ ಕಾರಣಕ್ಕೂ ನಮ್ಮ ಜನ ನೋಡಿ ನಮ್ಮ ಜನ ನಮ್ಮನ್ನ ಬಿಟ್ಕೊಡೋ ಅಂತ ಯಾವುದೇ ಇದಿಲ್ಲ ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಳ್ಳಿ ನಾವ್ ಹೇಳಂತದ್ದು ಏನಂದ್ರೆ ಸಾಧ್ಯವಾದ್ರೆ ನಿಮ್ಗೆ ಏನಾದ್ರು ಅಷ್ಟು ಧೈರ್ಯ ಅನ್ನೋದೇನಿದ್ರೆ ಸಾಧ್ಯವಾದ್ರೆ ನೀವೇನೇನು ಕ್ವಶನ್ ಕೇಳ್ತಾ ಇದೀರೋ ನೀವು ನಿಮ್ಗೆ ಧೈರ್ಯ ಇದ್ರೆ ನೇರವಾಗಿ ಬಂದು ಮಾತಾಡ್ತೀವಿ